ಬೀದರ್ ಕನ್ನಡ ಸೇನೆ ವತಿಯಿಂದ ನಾಳೆ ಅದ್ಧೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವ. ಬೀದರ್ ಜಿಲ್ಲೆ ಚಿಟಗುಪ್ಪ ಪಟ್ಟಣದಲ್ಲಿ ಕನ್ನಡ ಸೇನೆ ವತಿಯಿಂದ ನಾಳೆ ಅದ್ಧೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಕನ್ನಡ ಸೇನೆ ಉಪಾಧ್ಯಕ್ಷರಾದ ರವಿಸ್ವಾಮಿ ನಿರ್ಣ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ಸಮಾರಂಭದ ದಿವ್ಯ ಸಾನ್ನಿಧ್ಯ ಗುರುಲಿಂಗ ಶಿವಾಚಾರ್ಯರು, ನಿರ್ಗುಡಿ ಹವಾ ಮಲ್ಲಿನಾಥ್ ಮಹಾರಾಜ, ಬಾಲಯೋಗಿ ಅಭಿನವ ಶಂಕರಲಿಂಗ್ ಮಹಾರಾಜರು, ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆಆರ್ ಕುಮಾರ್ ಅಧ್ಯಕ್ಷ ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಶಾಸಕ ಸಿದ್ದಲಿಂಗ ಪಾಟೀಲ್ ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ತಾಲೂಕು ಅಧ್ಯಕ್ಷ ಪವನ್ ಪೂಜಾರಿ ತಿಳಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನಡೆ ಸೇರಿ ಹಲವರು ಪತ್ರಿಕಾ ಪ್ರಕಟಣೆ ಭಾಗಿಯಾಗಿದ್ದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ 25, ಬೀದರ್.
ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೆ.ಆರ್. ಕುಮಾರಣ್ಣರು ಕೂಡ ಬರ್ತಲಿದ್ದಾರೆ. ಹಾಸ್ಯ ನಟರಾದಂಥ ಟೆನ್ನಿಸ್ ಕೃಷ್ಣ ಅವರು ಕೂಡ ಬರ್ತಲಿದ್ದಾರೆ. ಅದೇ ಥರ ಪರಮ ಪೂಜ್ಯರು ಬರ್ತಲಿದ್ದಾರೆ. ಹಾಗೆ ರಾಜಕೀಯ ಗಣ್ಯರು ಕೂಡ ಬರ್ತಲಿದ್ದಾರೆ. ಎಲ್ಲ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡಬೇಕೆಂದು ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಮನಸ್ಸುಗಳಿಗೆ ನಾನು ಧನ್ಯವಾದವನ್ನು ಹೇಳುತ್ತೇನೆ ಅವರಿಗೆ.
ಕನ್ನಡ ಸೇನೆ ಕರ್ನಾಟಕದ ಈ ಕಾರ್ಯಕ್ರಮಕ್ಕೆ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರು ಕೆ.ಆರ್. ಕುಮಾರಣ್ಣನವರು ಭಾಗವಹಿಸಲಿದ್ದಾರೆ ಹಾಗೂ ಹುಮ್ನಾಬಾದ್ ತಾಲೂಕಿನ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲು, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹಾಗೂ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ಜಿ ಅವರು ಹಾಗೂ ವಿವಿಧ ರಾಜಕೀಯ ಧುರೀಣರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ದಿವ್ಯ ಸಾನ್ನಿಧ್ಯವನ್ನು ಚಿಟಗುಪ್ಪ ಅಪ್ಪಾಜಿಯವರು, ಗುರುಲಿಂಗ ಶಿವಾಚಾರ್ಯರು ಮತ್ತು ಹವಾ ಮಲ್ಲಿನಾಥ್ ಮಹಾರಾಜರು ಹಾಗೂ ಸ್ವಂತದ ಶರಣ ಶಂಕರ್ಲಿಂಗ ಮಹಾರಾಜರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಏನದ ಅಂದ್ರೆ ತಾಲೂಕು ಮಟ್ಟದ ಕಾರ್ಯಕ್ರಮವಾಗಿರ್ತದೆ. ಅದಕ್ಕಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು 20 ಜನರಿಗೆ ಕನ್ನಡ ರತ್ನ ಪ್ರಶಸ್ತಿ ಕೊಡುವ ಮುಖಾಂತರ ಎಲ್ಲ ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮ, ಸಮಾಜ ಸೇವೆ ಎಲ್ಲದರಲ್ಲಿ ಇಬ್ಬಿಬ್ಬರಿಗೆ ಅನ್ನೋದನ್ನು ನಾವು ಗುರುತಿಸಿದ್ದೀವಿ. ಅದಕ್ಕಾಗಿ ಪ್ರತಿ ವರ್ಷ ನಾವು ಒಂದೇ ಕಾರ್ಯಕ್ರಮ ಮೊದಲು ಮಾಡ್ತಾಯಿದ್ದೀವಿ. ಈಗ ಹೋದ ವರ್ಷದಿಂದ ಪ್ರತಿ ವರ್ಷ ಎರಡು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಇಲ್ಲಿ ಚಿಟಗುಪ್ಪ ತಾಲೂಕದಲ್ಲಿ ಕೂಡ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಒಂದು 85ರಷ್ಟು ನಾವು ಪತ್ರಿಕಾ ಮಾಧ್ಯಮದಲ್ಲಿ ಗುರುತಿಸಿ ಪ್ರಶಸ್ತಿಗಳು ಕೊಟ್ಟಿದ್ದೀವಿ. ಯಾಕಂದ್ರೆ ಒಂದೇ ಸರಿ ಎಲ್ಲರಿಗೂ ಕೊಡೋಕ್ಕೂ ಆಗಲ್ಲ. ಅದಕ್ಕಾಗಿ ಇನ್ನೂ ನಾಲ್ಕೈದು ಜನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಏನದ ಅಂದ್ರೆ ಪ್ರಶಸ್ತಿ ಕೊಡೋದದ. ಅದು ಏನದ ಅಂತಂದ್ರೆ ರಾಜ್ಯ ಮಟ್ಟದ ಅಂದ್ರೆ 12 ಗಂಟೆಗೆ ಶಿವಾಜಿ ವೃತ್ತದಿಂದ ಮೆರವಣಿಗೆ ಚಾಲನೆ ಕೊಡ್ತೀವಿ. ಸುಮಾರು 3 ಗಂಟೆ ಸರಿಯಾದ ಸಮಯಕ್ಕೆ ಏನದ ಅಂತಂದ್ರೆ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಿದ್ದೀವಿ. ಅದಕ್ಕಾಗಿ ಈಗ ನಮ್ಮ ಪತ್ರಿಕೆ ಇದು ನಮ್ಮದು ಇದರಲ್ಲೇನು ಕಾರ್ಡಲ್ಲಿ ಇದು ಹಾಕಿದ್ದೀವಿ ಎಲ್ಲರದು, ಅವ್ರಿಗೆಲ್ಲರಿಗೂ ನಾವು ಕಾರ್ಡ್ ತಲುಪಿಸಿದ್ದೀವಿ. ಮತ್ತು ಅವರಿಗೂ ಕೂಡ ಸಮಯ ಏನದ ಅಂದ್ರೆ ನಿಗದಿ ಮಾಡಿ ಕರೆಕ್ಟ್ 3 ಗಂಟೆಗೆ ಇರ್ಬೇಕಂತೇಳಿ ನಾವು ಅವ್ರಿಗೆ ಮನವಿ ಮಾಡಿದ್ದೀವಿ. ಅದಕ್ಕಾಗಿ.